ವಾಗಿ ಬಹಳ ಅಚ್ಚುಕಟ್ಟಾಗಿ ಮತದಾನ ನಡೆದಿದೆ ಒಂದು ಹೊಸ ಅಧ್ಯಾಯ ಅಂತ ಹೇಳ್ಬೋದು ಎಲ್ಲ ಕಡೆನು ಶಾಂತಿಯುತವಾಗಿ ಯಾವುದೇ ಗಲಭೆ ಗಲಾಟೆ ಇಲ್ದಿರ ಮತದಾನ ನಡೀತಾ ಇದೆ ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ಳೋದಂದ್ರೆ ಇನ್ನು ಒಂದು ಗಂಟೆ ಮಾತ್ರ ಕಾಲಾವಕಾಶ ಇದೆ ಈ ನಗರ ಪ್ರದೇಶದಲ್ಲಿ ಪ್ರತಿ ಚುನಾವಣೆಯಲ್ಲಿ ಕೂಡ ಬಹಳಷ್ಟು ಕಡಿಮೆ ಪರ್ಸೆಂಟೇಜು ಶೇಕಡಾವಾರು ಚುನಾವಣೆ ನಡೀತಕ್ಕಂಥ ಪರಿಸ್ಥಿತಿ ಕಾಣ್ತಾ ಇದೀವಿ ಮತದಾನ ನಮಗೆ ಅತ್ಯಮೂಲ್ಯಕ ಒಂದು ಮತದಾನ ಅಂತಕ್ಕಂಥ ಒಂದು ನಮಗೆ ಒಂದು ಜನ್ಮಸಿದ್ಧ ಹಾಕಿದ್ದಂಗೆ ಅದನ್ನ ಪ್ರತಿಯೊಬ್ಬರು ಕೂಡ ಮತದಾನ ಮಾಡ್ಬೇಕು ಕಡ್ಡಾಯವಾಗಿ ಅಂತ ಕೂಡ ಅವರಲ್ಲಿ ಕೊಡ್ಕೊಳ್ತಾ ಪದೇ ಪದೇ ಬಹಳಷ್ಟು ಕಡಿಮೆ ಶೇಕಡವಾರು ಮತದಾನ ಇದೆ ಮುಂದಿನ ಇದಾದ್ರೆ ನಮಗಿದು ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಈ ಸಮಾಜಕ್ಕೆ ಕೂಡ ಎಲ್ಲರೂ ಕೂಡ ಸಾರ್ವಜನಿಕರು ಇದು ಓನ್ ಓನಾಗಿ ಬಂದು ಯಾರು ಹೇಳಿದ್ರೆ ಮತದಾನ ಮಾಡೋದ್ರಲ್ಲಿ ಅವರೇ ಓನಾಗಿ ಬಂದು ಯಾರೋ ಒತ್ತಾಯಕ್ಕೂ ಇನ್ನೊಂದು ಮಾಡೋದಲ್ಲ ಅವರೇ ಬಂದು ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೇದು ಈ ಸಮಾಜ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಟಬಹುದು ನಾವೆಲ್ಲ ಕೂಡ ಮತದಾನ ಮಾಡಿ ಮೂಲ ತಮ್ಮ ಮುಖಾಂತರ ಎಲ್ಲರಿಗೂ ತಿಳಿಸಲಿಕ್ಕೆ ಇಷ್ಟ ಪಡ್ತೀನಿ